ಏ ಲೋಕರಾಜ
ಲೋಕರಾಜ ನೀತಿವಂತ ಮಿಕ್ಕಿದ ನಿಮ್ಮ ರಾಮಸ್ವಾಮಿ ಲಂಕಾಧೀಶನ ಕೊಂದ ಮೇಲೆ ಯಾಕೆ ಬಿಡಿಕ್ಯಾರು?
ಲಂಕಾದೇಶನ ಕೊಂದ ಮೇಲೆ ಯಾಕ ಮಿಕ್ಕಿದ ಬ್ರಹ್ಮ ಋಷಿನ ಕೊಂದ ಪಾಪದೊಳಗ ತೊಡಕ್ಯಾರು.
ಪಾಪದೊಳಗೆ ತುಳಿಕ್ಯಾರು.
ಆದ್ರೆ ಏನ್ ಹೇಳ್ತಾನ್ರಿ?
ಏನ್ ಹೇಳ್ತಾರು?
ಅನಸೂಯನ ಮಂತ್ರದಿಂದ ಬ್ರಹ್ಮ ವಿಷ್ಣು ಕೂಸಾದ್ರ ಅಂತ ಹೇಳ್ತಾರ್ರಿ.
ಹಾ ಹಾ,
ಹಾ ಹಾ ರೀ, ನಮ್ಮ ಪದದೊಳಗೆ ಹೇಳಿದ್ರಿ.
ಹೌದೌದು.
ಆದ್ರೆ ಇವೇನ್ ಹೇಳ್ತಾನ್ರಿ?
ಏನ್ ಹೇಳ್ತಾನು?
ನಿಮ್ಮ ಪಾದ ತೊಳೆದು ನೀವು ಹೊಡೆದಿಲ್ಲ, ನೀವು ಕೂಸಿನ ತಯಾರು ಮಾಡಿಲ್ಲ.
ಹಾ, ಅವ ಕೇಳುದು ತಿಡ್ಡೈತಿ.
ಹಾ ಹಾ ರೀ.
ಅವ ಮನುಷ್ಯ ಒಂದಿಟ್ಟು ತಿಡ್ಡ ಅದಾನ.
ಹೆಂಗ್ರಿ?
ಅವ ಹೇಳ್ತಾನು ಶರೀರ ಎಲ್ಲ ಹೆಣ್ಣದಾವತ್ ಹೇಳ್ತಿ.
ಹಾ, ಕಣ್ಣಿಗೆ ಕಾಣೋ ಶರೀರ ಎಲ್ಲ ಹೆಣ್ಣೈತಿ.
ನನಗೆ ಲಕ್ಷ್ಮಣ ಯಾಕಂದ್ರತ್ತ, ನಿನಗೆ ಶಾಂತವ ಯಾಕಂದ್ರತ್ತ, ಎಲ್ಲ ಶರೀರ ಹೆಣ್ಣಿದ್ರೆ ಎಲ್ಲ ಹೆಣ್ಣಿನ ಹೆಸರು ಇಡಬೇಕಾಗಿತ್ತಲ್ಲ ಅಂತ ಹೇಳ್ತಾನ ಅವ.
ಹಾ ಹಾ ರೀ. ಹೌದ್ರಲ್ಲೇ.
ಹೌದಲ್ಲ?
ಹಾ ರೀ.
ಅದ್ರೊಳಗೆ ಪರಿ ಐತಿ.
ಹೆಂಗ ಪರಿ ಐತ್ರಿ?
ನಿನ್ನ ಒಳಗೆ ಇದ್ದಂಥ ಜೀವಾತ್ಮನು ಗಂಡ ಐತಿ,
ಹಾ, ನಿನ್ನ ಒಳಗಿದ್ದಂತ ಜೀವಾತ್ಮನೂ ಗಂಡ ಐತಿ.
ಐತಿಲ್ಲ?
ಐತ್ರಲ್ಲೇ.
ಅವನ ಹೇಳ್ಯಾನ, ನನ್ನ ಒಳಗಿರೋ ಜೀವಾತ್ಮನು ಗಂಡ ಐತಿ.
ಹಾ ರೀ. ಹೌದ್ರಲ್ಲೇ.
ಹೌದಲ್ಲ?
ಹಾ ರೀ.
ಈ ಎರಡೂ ಕೂಡಿದಾಗ ನಮ್ಮ ಮಕ್ಕಳಾಗ್ತಾವ. ಮತ್ತು ಇವು ಗಂಡ ಗಂಡ ಕೂಡಿ ಹೆಂಗೆ ಹಡಿವು ಇವು?
ಹೌದ್ರಲ್ಲೇ. ಮತ್ರಿ ಎರಡು ಕೂಡಿದಾಗ ಮಕ್ಕಳಾಗ್ತಾವು.
ಅದು ಬೇಕಲ್ಲ. ಹಾ,
ಮತ್ತ ನನ್ನಲ್ಲಿ ಇರೋದು ಜೀವಾತ್ಮ ಐತಿ, ನಿನ್ನಲ್ಲಿ ಇರೋದು ಜೀವಾತ್ಮನ ಐತಿ.
ಅವೆರಡೂ ಗಂಡ ಅಂತ ಹೇಳ್ತಿ, ಮತ್ತೆ ಎರಡು ಗಂಡ ಕೂಡಿದಾಗ ಮಕ್ಳು ಹೆಂಗೆ ಆಕಾವು?
ಎರಡು ಗಂಡತ ಹೇಳ್ತೈತ್ರಿ. ತಲಿ ತಲಿ ಕೆಡಿಸಿ ಹೋಗಾವ್ರಿ ಇವ್ರಿ.
ಇಲ್ಲ, ಇವ್ ಇತ್ತಂಡೈತಿ ಇವನು ವಾದ.
ಹಾ ಹಾ ರೀ.
ಇವ್ ಹಾದಿ ಹಿಡ್ದು ಬರೋ ಗಣಸಾಲ, ಇವು ಬರೇ ಅಡವಿ ಬಿದ್ದಾನ ಇವು.
ಹಾದಿ ಹಿಡ್ದ ಬರೋ ಗಂಡಸಲ್ರಿ ಇವ್ರಿ. ಇವ್ ಹಾದಿ ಮ್ಯಾಲ ಹಾಯ್ವ ಅಲ್ರಿ, ಗಟಾರ ದಂಡ್ಯಾಗ ಹೋಗ.
ನಿನಗೊಮ್ಮೆ ಹೇಳೈತಿ, ಶುಕ್ಲ ಶವನಿತ ಕೂಡಿದಾಗ ಪಿಂಡ ಆತ ಗರ್ಭದೊಳಗೆ.
ಹಾ ರೀ. ಹೌದ್ರಲ್ಲೇ.
ನಿನ್ನ ಹತ್ತೆಯಲ್ಲಿ ಸುಕ್ಕ ನಿತ್ತಂದ್ರೆ ನನ್ನ ತಲೆ ಶವನಿತೈತಿ.
ಹಾ ಹಾ ರೀ.
ಅದು ನಿನ್ನ ತಲೆ ಇದ್ದದ್ದು ನನ್ನ ತಲೆಯಿಲ್ಲ, ನನ್ನ ತಲೆ ಇದ್ದದ್ದು ನಿನ್ನ ತಲೆಯಿಲ್ಲ.
ಹೌದ್ರಲ್ಲೇ.
ಅವೆರಡೂ ಕೂಡಿದಾಗ ಈ ಪಿಂಡ ಉತ್ಪತ್ತಿ ಆಗೋದೈತಿ ಅಂತ ನಾ ಹೇಳೇನೆ.
ಎರಡು ಕೂಡಿದಾಗ ಆಗ್ತದತ್ ನೀವ್ ಹೇಳ್ಯಾರಿ.
ಹಾಂ ಹಾಂ.
ಅವ ಇಲ್ಲತ್ರಿ, ಒಬ್ಬನ ಮಾಡ್ತಾನತ್ರಿ.
ಏ, ಒಬ್ಬೊಬ್ರಿಗೆ ಮಾಡ್ಲಕ್ಕೆ ಬರಂಗಿಲ್ಲ ಹಂಗ.
ಹಾ ಹಾ ರೀ.
ಹಾಂ ಹಾಂ, ಇಬ್ರು ಬೇಕು ಅದಕ್ಕೆ.
ಯಾಕ್ರಿ ಮಾಡ್ಲಾಕಿ ಬರ್ಬೇಕತ್ತೀರಿ?
ಮಾಡ್ಲಕ್ಕ ಇಬ್ರು ಅಲ್ಲ, ಮಾಡ್ಲಕ್ಕ ಒಬ್ಬ ಬೇಕ, ಮಾಡಿಸ್ಕೊಳಕ್ ಒಬ್ಬರು ಬೇಕಲ್ಲ.
ಹಾ ಹಾ ರೀ. ಹೌದ್ರಲ್ಲೇ. ಮಾಡಿಸ್ಕೊಳ್ಳೋರು ಇದ್ರನ ಮಾಡ್ಲಾಕ್ ಬರ್ತೈತ್ರಿ.
ಇವ್ರು ತಾವ್ ತಾವೆಲ್ಲ ಸಾಕು ಮಾಡಂಗೆ ಕಾಣಿಸ್ತಾರ.
ಇವ್ರು ಮೂರು ಮಂದಿ ರೀ.
ಹಾಂ, ಇವ್ರು ಅಂಥವ್ರ ಬಂದು ಗಂಟು ಬಿದ್ದಾರ ನಮಗೆ.
ಹಾ ಹಾ ರೀ. ಹೌದ್ರಲ್ಲೇ.
ಹಾಂ,
ಯಾಕತ್ತೀರಿ ನೀವು ಹಣಮಗಾಂವ್ ಊರ ನಾವು ಒಟ್ಟ ನೋಡಿಲ್ರಿ.
ಎಲ್ಲಿ ಈಗ ನೋಡ್ಲಾತ್ತೀರಿ ನೋಡ್ರಲ್ಲ.
ಈ ಕಡೆ ಭಾಕ ನಾವು ಬಂದಿಲ್ರಿ.
ಹಾಂ ಹಾಂ,
ಹಾ ಹಾ ರೀ. ಪೈಲನ ಫಸ್ಟ್ ಇದ ಊರಿಗೆ ಬಂದಿವ್ರಿ ನಾವ.
ಇರಲಿ.
ಹೌದ್ರಲ್ಲೇ.
ಯಾಕಂದ್ರೆ ನಾವು ಈಗ 3 ದಿವಸ ಆಯಿತು ಸಡು ಇಲ್ಲ, ಹಾಡಿ ಹಾಡಿ ಸೂರೆಲ್ಲ ಹೋಗ್ಯಾವ.
ಹಾ, ಒತ್ತಾಟಿಗೆ. ಹೌದ್ರಲ್ಲೇ.
ಯಾಕ ಹೆಂಗೈತಿ ಈಗ ದೇವ್ರ ಸೇವಾ ಮಾಡ್ಲಾಕ ತಂದು ಎರಡು ಮೇಳಗಳೊಂದು ಹಚ್ಚಾರ ಇಲ್ಲಿ.
ಹೆಂಗೈತ್ರಿ? ಎರಡು ಮೇಳ ಹಚ್ಚಾರ್ಲೇ ರೀ.
ಯಾರ್ದು ಹೆಚ್ಚು ಆಗೋದು, ಯಾರ್ದು ಕಮ್ಮಿನೂ ಆಗೋದು.
ಹಾ ಹಾ ರೀ.
ಅವ್ರಂಗ ನಮಗೆ ಮಾಡಂದ್ರೆ ನಮಗೂ ಆಗಂಗಿಲ್ಲ, ನಮ್ಮಂಗ ಮಾಡ್ತೀವಂದ್ರೆ ಅವ್ರಿಗೆ ಆಗಂಗಿಲ್ಲ.
ಅವ್ರಿಗೆ ಆಗುದಿಲ್ರಿ.
ಹಾಂ, ಯಾಕಂದ್ರೆ ಹೆಂಗೆ ಹೇಳ್ತಾರೆ ಕವಿ, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿಗೆ ಬಲ ಇಲ್ಲ, ಸಾಹಿತ್ಯ ಎಲ್ಲರಿಗಿಲ್ಲ ಸರ್ವಜ್ಞ ಅಂತ ಹೇಳ್ತಾರೆ.
ಹೌದ್ರಲ್ಲೇ. ಕವಿ ಏನ್ ಹೇಳ್ತಾನ್ರಿ? ಖರೆ ಐತಿರ್ಲ ರೀ.
ಯಾರಿಗೆ ಎಷ್ಟು ಓದ್ಕೊಂಡಿರ್ತಾರೋ, ಎಷ್ಟು ತಿಳಿತೈತೋ ಅಷ್ಟು ಶಾಣ್ಯಾರ.
ಹೌದ್ರಲ್ಲೇ.
ಹಾಂ, ನಮಗೆ ಎಷ್ಟು ತಿಳಿತೈತೋ, ನಾವು ಎಷ್ಟು ಓದ್ಕೊಂಡಿದ್ದೀವೋ ಅಷ್ಟು ಕೆಲಸ ಮಾಡಿ ಸೇವಾ ಮಾಡಿ ಹೋಗ್ಬೇಕಾಗೈತಿ.
ಹಾ ರೀ. ಹೌದ್ರಲ್ಲೇ.
ಹಾಂ, ಏನು ಹೇಳ್ತಾರೋ?
ಆದ್ರೆ ಏನ್ ಹೇಳ್ತಾನ್ರವ? ಅತ್ರಿ ಋಷಿ ಪಾದ ತೊಳೆದ ನೀರ್ ಹೊಡೆದಾಗ ಕೂಸ ಆಗ್ಯಾವ.
ಅದನ್ನ ಹೇಳಿಲ್ಲ ನಿನಗೆ ನಾವು.
ನಾವ್ ಹೇಳೇ ಇಲ್ಲ ಅದನ್ನ.
ಅತ್ರಿ ಋಷಿ ವ್ಯವಹಾರ ಬೇರೆ ಐತಿ, ಅದ ಹೆಂಗೈತಿ?
ಹೆಂಗೈತ್ರಿ?
ಈಗ ಅನುಸಯ ಇದ್ದಕ್ಕೆ ಹೋಗಿ ಅತ್ರಿ ಋಷಿ ಪಾದ ತೊಳೆದು ಹೊಡೆದಾಳ.
ಹೌದ್ರಲ್ಲೇ.
ಆದ್ರೆ ಅವನ ಒಳಗಿನ ಜೀವ ತೊಳೆದು ಹೊಡೆದಿಲ್ಲ ಆಕಿ.
ಜೀವ ಏನ್ ತೊಳೆದ್ ಹೊಡೆದಿಲ್ರಿ.
ಅತ್ರಿ ಋಷಿ ಪಾದ ಆದ್ರೂ ಹೆಣ್ಣದಾವು, ಅನುಸಯ ಏನಾದ್ರು ಹೆಣ್ಣ.
ಕಣ್ಣಿಗೆ ಕಾಣಿಸ್ತಾವ ನಾನು ಕಾಣಿಸುವೆಲ್ಲ ಹೆಣ್ಣ ಐತ್ರಿ.
ಶರೀರನ ಹೆಣ್ಣು ಐತಿ ಅಂದ್ರೆ ಪಾದು ಹೆಣ್ಣದಾವು.
ಹೌದ್ರಲ್ಲೇ.
ಅವನ ಜೀವ ತೊಳೆದು ಹೊಡೆದು ಕೂಶನ ಮಾಡಿದ್ರಂದ್ರೆ ನಿಮ್ಮೂ ಅವು.
ಹಾ ರೀ.
ಹಾದಿ ಹಿಡಿದು ಮಾತಾಡ.
ಹಾದಿ ಹಿಡ್ದು ಮಾತಾಡ್ಬೇಕ್ರಲ್ಲೇ.
ಹಾಂ ಹಾಂ,
ಮತ್ತೆ ಯಾವ ಒಬ್ಬ ಹಾದಿ ದಂಡ್ಯಾಗ ಕೂತ ಗೆಣಸ್ ಗೆಣಸ್ ತಿತ್ತಿದತ್ರಿ.
ಹೊರಕಡೆ ಕೂತಲ್ಲಿ ಗೆಣಸ್ತಿತ್ತದ ಇಲ್ಲಿ ಶಾಣೆ ಆಗ್ಯಾನ ಹುಡುಗಳ.
ಹಾ, ಹೊರಗಡೆ ಕೂತಲ್ಲೇ ಗೆಣಸ್ ತಿತ್ತಿದತ್ ನೋಡ್ರಿ. ಹಾ ಹಾ ರೀ.
ಈ ಇದ ವಾರದಾಗ ಯಾಕೋ ಶಾಣೆ ಆಗ್ಯಾನ.
ಇದ ವಾರದ ಶನಿ ಏನತ್ತೀರಿ?
ಹಾಂ ಹಾಂ, ಅವ್ ನಮಗೆ ಹೇಳತ್ತಾನ, ನಾವು ಆ ವ್ಯವಹಾರ ಮಾತಾಡಿಲ್ಲ, ನಮಗೆ ಮಾತಾಡ್ಲಾತ್ಯಾನ.
ಹೌದ್ರಲ್ಲೇ. ನಾವು ಹಾದಿಗೆ ಹೋಗಿಲ್ರಲ್ಲೇ.
ಹಾಂ, ಅಂದ್ರೆ ನೀವು ಒಂದಿಟ್ಟು ಮಾತಾಡ್ರಿ ಅಂತ ನಮಗೆ ಕಲಿಸಲಾತ್ಯಾನ.
ಹಾ ಹಾ ರೀ. ನಮಗ್ ಕಲಸಲಾಕತ್ತೇನ್ರಿ.
ಏ ನಾವು ಮಾತಾಡ್ಬೇಕಲ್ಲ, ಅದೇನು ಸಂಬಂಧ ಐತಿ?
ಏ ಬಿಡ್ಬೇಕು, ನಾವು ಮಾತಾಡ್ಬೇಕ್ರಲ್ಲ ಮತ್ರಿ.
ಹಾಂ ಹಾಂ, ಇವ ಏನು ಮಾಡಿದ್ದ,
ಹಾ ರೀ. ಇವ ಕಡ್ಡಿ ಬಾರ್ಸಾವ್ರಿ.
ಕಡ್ಡಿ ಬಾರ್ಸವಲ್ಲ ಮುಂದೆ ಡಪ್ಪ ಬಾರ್ಸವ.
ಹಾ, ಮುಂದೆ ಡಪ್ಪ ಬಾರ್ಸಾವ್ನ ರೀ.
ಹಾಂ, ಇವ ಹಾದಿ ದಾಂಡಿ ಕೂತಿ ಕೇರಿಂದ ಹೆಂಗೆ ಸುಮ್ಮ ಕೂತಿದ್ದಿಲ್ಲ, ಇವ ಸಂಡಾಸು ಕೂತಿದ್ದ ಹಾದಿ ದಂಡಿಗೆ.
ಏನ್ ಮಾಡ್ತಿದ್ರಿ? ಹಾ ರೀ. ಹೌದು, ಹಾದಿ ದಂಡೆ ಸಂಡಾಸ ಕೂತಿದ್ರಿ.
ಕೂತಲ್ಲಿ ಮ್ಯಾಲ ಹಂಗ ಕಡ್ಲಿ ಕಾಳ್ತಿತ್ತಿದ್ದ.
ಕಡ್ಲಿ ಕಾಳು ತಿತ್ತಿದ್ರಲ್ಲ ಇವ್ ಡಪ್ಪ ಬಾರ್ಸಾವ್ರಿ.
ಹಾಂ, ಹಂಗ ಮ್ಯಾಲ ಕಡ್ಲಿ ಕಾಳ್ತೇನವ, ಬಡ್ಡ್ಯಾಗ ಹೇಳವ.
ಹಾ ರೀ.
ಅವ್ರು ಹಿರಿಯರ ಹಾದು ಹೊಂಟಿದ್ರು, ಬೇದ್ರ ಅವ್ರು.
ಏನತ್ರಿ?
ಯಾವ್ದಾರೆ ಒಂದು ಮಾಡಿ ಅಡ್ಡು ಮಾಡ್ಲಾತೀರಿ,
ಎಡ್ಡು ಮಾಡಾಕ್ತದಿ, ಯಾವ್ದಾರೆ ಒಂದ ಮಾಡ.
ಒಂದು ತಿನ್ನೋದರೆ ಮಾಡ್ಬೇಕಾರೆ ಬಡ್ಡ್ಯಾಗ ಹೇಳೋದರೆ ಮಾಡ.
ಹೌದ್ರಲ್ಲೇ.
ಅವಾಗ ಏನಂದಿವ, ಇಲ್ರಿ ಮ್ಯಾಲ ಕಾಳು ಹಾಕೋಣ ಬಡ್ಡ್ಯಾಗ ಹಿಟ್ಟು ಬೀಳುದಾರ್ಲೆ ಅಂದಿವು.
ಏನತ್ತ ನೀವು ಡಪ್ಪ ಬಾರ್ಸಾವ್ರಿ? ಹಾ, ಮ್ಯಾಲ ಕಾಳು ಹಾಕನ ಬಡ್ಯಾಗ ಹಿಟ್ಟು ಬೀಳುದ.
ಅವ್ರು ಹಿರಿಯರಂದ್ರು, ಹಿಟ್ಟು ಬೀಳತೈತಿ ಕರೆ ಯಾಕೋ ಧಮ್ ಬೀಳತೈತಿ, ಇನ್ನೇಮ್ ತಿರುಗಿ ಹಾಕದನ್ನ ಸಣ್ಣ ಬೀಳ್ತದ.
ಹಾ ರೀ. ಸಣ್ಣ ಆಗುತ್ತಾನ ಹಾಕಂದ್ರ ಅವ್ರ ಸಣ್ಣ ಆಗುತ್ತಾನ ಎಟ್ ಹಾಕ್ತಾನ ಹಾಕಲ್ರಿಲ್ಲ ರೀ.
ಸಣ್ಣ ಇನ್ನು ಹೊತ್ತು ಮುಳುಗುತ್ತಾನ ಹಾಕೋದ ಸಣ್ಣ ಬೀಳಂಗಿಲ್ಲ ಇದು.
ಹಾ ಹಾ ರೀ.
ಈಗ ಯಾನ ಚತ ಬೀಳುದದ.
ಹೌದ್ರಲ್ಲೇ.
ಹಾ,
ಏನ ಅನ್ಬೇಕು ಅನ್ನೋದು ಅರಿವು ಇಲ್ರಿ ನಮಗ.
ನಿನಗೆ ಒಮ್ಮೆ ಹೇಳೈತಿ, ಭಗವಂತ ಸತಿದಿಂದ ಪಡೆದಿಲ್ಲ ಏನು ತೃತೀಯ ಜ್ಞಾನ ಕಣ್ಣ, ಸತಿದಿಂದ ಸದ್ಗತಿ ನೆನಪಿಡಿರಣ್ಣ, ಸತಿದಿಂದ ಕಾಳಿದಾಸ ಕವಿಯಾದ ಜಾಣ, ಧರ್ಮರಾಜ ದ್ರೌಪದಿದು ಹಿಡಿಯತ್ತಿದ್ದ ಚರಣ.
ಹಾ ರೀ. ಹೌದ್ರಲ್ಲೇ. ಕವಿಯಾದ ಜಾನ. ಅವ ಯಾಕ ದಿನ ಹೆಂಡತಿ ಕಾಲಿ ಬೀಳ್ತಿದ್ದ ಧರ್ಮರಾಜ?
ಅವ ಇವನಿಕಿಂತ ಮಳ್ಳಿದ್ದ.
ಹಾ ಹಾ ರೀ.
ಹಾ, ಮನೆ ಬಿಟ್ಟು ಹೊರಗೆ ಬರಬೇಕಾದ್ರೆ ಧರ್ಮರಾಜ ಹೆಂಡತಿ ಕೇಳ ಕಾಲು ಬೀಳಾರ್ದ ಬರ್ತಿದ್ದಿಲ್ಲ.
ಹೌದ್ರಲ್ಲೇ. ಆಕಿ ಕಾಲು ಬಿದ್ದ ಹೊರಗೆ ಬರ್ತಿದ್ದ ಅವ.
ಮತ್ತು ಅವಂಗ ಗೊತ್ತಿದ್ದಿದ್ದಿಲ್ಲ ನೀ ಹೆಣ್ಣು ಕಮ್ಮಿ ಐತಿ ಅನ್ನೋದು.
ಅಂತವ್ರಿಗೆ ಅವ್ರು ಹೆಣ್ಣು ಕಡಿಮೆ ಅಂದಿಲ್ರಿ ಅವ್ರ.
ಈಗ ಪರಮಾತ್ಮನ ಬೆಳಕ ಹೇಳ್ಕೊತ ಬಂದದಿ,
ಹೇಳ್ಕೊತ ಬಂದಾನ ಪರಮಾತ್ಮನ ಬೆಳಕಾರಿ.
ಭಾಳ ದೊಡ್ಡವದಾನತ್ತ.
ಹಾ ರೀ.
ಪರಮಾತ್ಮನ ತಲೆಯಾಗ ಗಂಗಾನ ಕುಣಸ್ಕೊಂಡಾನ.
ತಲಿ ಒಳಗ್ ಗಂಗಾನ ಕುಣಸ್ಕೊಂಡಾನ.
ಹೆಣ್ಣು ಕಮ್ಮಿ ಐತಿ ಬ್ಯಾಡ್ ನೀ ನನ್ನ ಪಾದ ತೆಳಗೆ ಇಡ್ಬೇಕಾಗಿತ್ತಲ್ಲ ಅವ.
ಕಾಲ್ ತೆಳಗ್ ಇಟ್ಕೋಬೇಕಾಗಿತ್ರಲ್ಲ ಅವ್ರಿ.
ನೀ ಹೆಣ್ಣು ಕಮ್ಮಿ ಐತಿ ತೆಳಗ ಬಾ ಅಂತ ಹೇಳಿ ಕೆರಿನ ತೆಳಗೆ ಇಟ್ಕೋಬೇಕು ನೋಡೋನು.
ಹಾ ಹಾ ರೀ.
ಯಾಕೆ ತಲೆ ಮೇಲೆ ಇಟ್ಕೊಂಡಾನೆ ಹೇಜ್ ಕಮ್ಮಿ ಇದ್ದ ಹೆಣ್ಣಿನ?
ತಲ್ಯಾಗ ಇಟ್ಕೊಂಡು ತಿರ್ಗಲಾಕತ್ತೇನ್ರಿ.
ಅವ ತೆಳಗೆ ಇಳಿಸಿದಂದ್ರೆ ಶಟದ ಹೋಗ್ತಾನ.
ಹೌದ್ರಲ್ಲೇ.
ಅಣ್ಣನ ಆಕಿ ಮ್ಯಾಲದಾಳಣ್ಣ ಉಳ್ದ ನೀವು.
ಆಕಿ ಮ್ಯಾಲ ಕೂತಾಳಣ್ಣ ಇವಂಗ ತಂಪಾಗೈತ್ರಿ.
ಹಾ, ಜಗತ್ತಿನ ತಂಪು ಮಾಡ್ಯಾಳ ಆಕಿನ.
ಹಾ ಹಾ ರೀ. ಹೌದ್ರಲ್ಲೇ.
ಹಾ, ಎಲ್ಲ ಗಂಗಾನಿಂದ ನಡೆದೈತೆ ಅದ.
ಖರೆ ಐತ್ರಿ.
ತಳಗ ಬೀಳಣ ಗಂಗಾನ ರೀ.
ಗಂಗಾನ.
ಹಾ ಹಾ ರೀ.
ಎಲ್ಲಿ ಹೋದ್ರು ಗಂಗಾನ.
ಹೌದ್ರಲ್ಲೇ.
ಹಾ.
ಈಗ ಹೆಂಗ ಆಗ್ತೈತ್ರಿ?
ಏನಾಕತಿ?
ರೈತರೆಲ್ಲ ಕೂಡಿ ಭೂಮಿ ಒಳಗ ಬೋರ್ ಹೊಡಿತಾರ್ರಿ.
ಬೋರ್ ಹೊಡಿತಾರ, ಬೀಳ್ತಾವ,
ಬೋರ್ ಹೊಡೆದ್ರ ನೀರ್ ಬೀಳ್ತಾವ್ರಿ. ಮತ್ ಇವ್ರು ದೋತ್ರ ಬಿಳಿ ಅಂಗಿ ದೋತ್ರ ಅದು ತಂದಿಲ್ರಿ ಅಲ್ಲಿ.
ತರಂಗಿಲ್ಲ.
ಹಾ ಹಾ ರೀ.
ಹಾ,
ಹಸಿರು ಸೀರಿ, ಹಸಿರು ಬಳಿ, ಹಸಿರು ಕುಬುಸ, ಉಡಿ ತುಂಬ ಸಾಮಾನ ತಂದ್ರಿ.
ಹಸಿರು ಕುಪ್ಪಸ, ಹಾ
5 ಮಂದಿ ಮುತ್ತದಾರ ಮಾಡಿ ಉಡಿ ತುಂಬ್ತಾರ ಅಲ್ರಿ.
ಹಾ.
ಈ ಭೂಮಿ ಒಳಗ ಮಾಡ್ತಾರ್ರಿ.
ಮತ್ತು ಅದೆಲ್ಲ ನೀರ ಗಂಟಿತ್ತಂದ್ರೆ ನಿಮ್ಮನ್ನ ತಂದೆ ಕೇರಿಂದ ಉಡಿ ತುಂಬಬೇಕಾಗಿತ್ತಲ್ಲ.
ಹಾ, ಇವ್ರು ದೋತ್ರ ಅಂಗಿ ಬರ್ಬೇಕಾಗಿತ್ರಲ್ಲ ಅಲ್ಲಿ.
ಇವ್ರು ಮೂರು ಮಂದಿನ ಓದ್ ಉಡಿ ತುಂಬಬೇಕಾಗಿತ್ತ.
ಇವ್ರು ಕಳ್ರದವ್ರೆ.
ಇಲ್ಲ, ಅದ ಬಿದ್ದದ ನೀರು ಹೆಣ್ಣೈತಿ.
ಹೆಣ್ಣು ಐತ್ರಿ,
ತಾಯಿ ನಮಗೆ ಒಲಿದಿವ ಅಂತ ಹೇಳಿ ಕೇರಿಂದ 5 ಮಂದಿ ಮುತ್ತೈದಾರಂತ ಅಂದ ಕೇರಿಂದ ಉಡಿ ತುಂಬಬೇಕಾಗೈತಿ.
ಉಡಿ ತುಂಬತಾರ್ರಿ.
ಹಾಂ, ಇವ್ ಏನು ಹಂಗ ಎಲ್ಲ ಜಾಗ ಎಲ್ಲ ಆಡ್ಕೋತ ಹೋಗವ್, ನಮಗೊಂದು ಹೆಚ್ಚಿನ ಸ್ಥಾನ ಕೊಡ್ತಾನಂತ ಇವ್ ಬಂದಾನ ಈಗ.
ಹಾ ಹಾ ರೀ. ನಾ ಹಾ ಹೆಚ್ಚಿನ ತಾನ ಕೊಡ್ತಾನತ್ರ ನಮಗ್ರಿ.
ನಿಮ್ಮನ್ನ ಹೆಚ್ಚಿನವ್ರನ್ನ ಮೇಟಿಗೆ ಹೆಚ್ಚು ಬಂದದ ಇವ ಬಂದಾನ ಈಗ ಹೆಚ್ಚಿನ ಸ್ಥಾನ ಕೊಡ್ಲಾಕ.
ಹೌದ್ರಲ್ಲೇ, ಎಂತಿಂತವ್ರನ್ನ ಮೇಟಿಗೆ ಹಚ್ಚಿ ಬಿಟ್ಟತಿ ಹೆಣ್ರಿ.
ಇರ್ಲಿ, ನಾವು ಭೇಟಿಗೆ ಹೆಚ್ಚಿದೀವಿ, ಹೆಣ್ಣು ಒತ್ತಾಟ ಇರಲಿ, ನೀ ಯಾವ ನಮಗೆ ಸ್ಥಾನ ಕೊಡವ?
ಹಾ ಹಾ ರೀ. ಹೌದ್ರಲ್ಲೇ, ಖರೆ ಐತಿರ್ಲ ರೀ.
ಹಾ, ಎಟ್ಟ ಗಾಯ ಆಗೈತಿ ಅಷ್ಟ ಮಲಾಮ್ ಹಚ್ಚ, ಮೈ ಮೈ ಎಲ್ಲ ಹಚ್ಕೊಂಡು ಕೊಂಡ್ರೆ ಬೇಡ ಅದನ್ನ.
ಅಟ್ಟ ಮಲಾಮ್ ಹಚ್ಕೋಬೇಕ್ರಿ. ಮೇಯೆಲ್ಲ ಬಡ್ಕೊಂಡ್ರ ದಗದ್ ಬ್ಯಾರೆ ಆಕೈತ್ರಿ.
ಹಾ,
ಏ ಹುಟ್ಟುದಿದೆ ಭೂಮಿ ಮ್ಯಾಲ, ಸಾಯ್ದಿದೆ ಭೂಮಿ ಮ್ಯಾಲ,
ಹೌದ.
ಏ ಸತ್ತ ಮೇಲೆ ಇದೆ ಮಣ್ಣಾಗ ಓದ ಒತ್ತೋದು.
ಓದ ಒತ್ತೋದು
ಮಣ್ಣ ಬಿಟ್ರ ಗತಿ ಎಲ್ಲ ನಿನಗ ಮಣ್ಣ ಹತ್ತೋದು.
ಹತ್ತೋದು, ಅವ್ ಮಣ್ಣದು ಹಚ್ಕೊಳಂಗಿಲ್ಲ.
ಹಾ ರೀ. ಮತ್ ಹೆಂಗ್ರಿ ಅಂತ ಹೆಂಗಿರ್ತಾನ್ರಿ?
ಆಂತ್ರ ಇರೋ ಕಂಪನಿ ಅದ. ಈಗ ಭೂಮಿ ಹೆಣ್ಣೈತಿ, ಬೀಜ ಗಂಡೈತಿ.
ಭೂಮಿ ಹೆಣ್ಣ ಐತಿರ್ಲೆ. ಹಾ, ಬೀಜ ಗಂಡ್ರಲೆ ಇವ್ರು 3 ಮಂದಿ ಬೀಜ ರೀ.
ಇವ್ರ ಬೀಜಿಗೆ ಬೆಂಕಿ ಹಚ್ಚ, ಇವ್ರದ್ದು ಹೇಳಿಲ್ಲ, ಭೂಮ್ಯಾಗ ಹಾಕ್ತಾರಲ್ಲ ಆ ಬೀಜ.
ಮತ್ ಯಾವ ಬೀಜ ಐತಿರಿ ನೀವು? ಹೌದ್ರಲೆ,
ಬೀಜ ಗಂಡೈತಿ, ಭೂಮಿ ಹೆಣ್ಣೈತಿ.
ಭೂಮಿ ಹೆಣ್ಣ ಐತಿ.
ಆದ್ರೆ ನಿನ್ನ ಬೀಜ ತಂದು ಈ ಭೂಮ್ಯಾಗ ಹಾಕಬೇಡ.
ಮತ್ ಎಲ್ಲಿ ಹಾಕತ್ತೀರಿ?
ಅದು ನನಗೆ ಗೊತ್ತಿಲ್ಲ, ಅವ್ ಎಲ್ಲಿ ಯಾಕೆ ಹಾಕುವಲ್ಲಕ, ಇಲ್ಲಿ ನಮ್ಮಲ್ಲಿ ತರಂಗಿಲ್ಲ ನೋಡದನ್ನ.
ಹಾ ಹಾ ರೀ. ನಮ್ಮ ಭೂಮಿಗೆ ಒಟ್ಟ ತರಬ್ಯಾಡ ನಿನ್ನ ಬೀಜ.
ಇಲ್ಲಿ ತರಲಿಲ್ಲ ಅಂದ್ರೆ ಅದನ್ನ ಆಟಂಗಿಲ್ಲ, ಅದಕ್ಕೆ ಜಾಗಿಲ್ಲ, ಭೂಮಿಗೆ ಬರಬೇಕಾದ.
ಯಾಕ್ರಿ? ಹಾ ಹಾ ರೀ. ಒಟ್ಟು ನನ್ನ ಬೀಜ ಚಲೋ ಐತಿ, ಶ್ರೇಷ್ಠ ಐತಿ, ಕೈಯಾಗ ಹಿಡ್ಕೊಂಡು ತಿರುಗ್ಯಾಡ್ ನೋಡೋಣ ಬೀಜ ನಾಡ್ತತೇನ.
ಕೈಯಾಗ ಇಡೋಣ ಬೀಜ ನಾಡ್ತಾವನಿ ಅಂದರೆ ಭೂಮ್ಯಾಗ ಬಿತ್ತಬೇಕಾಕೈತಿ.
ಹಾ ಹಾ ರೀ. ಭೂಮ್ಯಾಗ ಬಿತ್ತಿದಾಗ ನಾಟೋದೈತ್ರಿ.
ಹಾಂ ಹಾಂ, ಅದಕ್ಕೆ ನಾ ಅದ ಹೇಳ್ತಾರೋ, ಭೂಮಿಗೆ ಬೀಜಿಗೆ ಹೆಂಗೆ ಬಿಡುಗಡೆ ಇಲ್ಲೋ, ಹೆಣ್ಣಿಗೆ ಗಂಡಿಗೆ ಹಂಗೆ ಬಿಡುಗಡೆ ಇಲ್ಲ.
ಹೌದ್ರಲ್ಲೇ. ಹಾ ರೀ. ಒಟ್ಟ ಬಿಡುಗಡೆ ಇಲ್ಲ.
ಆಗಿದ್ದಂಗೆ ಈಗ ಈಗಿನಂಗೆ ಮೊದಲಿತ್ತು.
ಹೌದ್ರಲ್ಲೇ.
ಈ ಸೃಷ್ಟಿ ಹುಟ್ಟಬೇಕಾದ್ರೆ ಇದು ಒಬ್ಬೊಬ್ಬರಿಂದ ಆಗಿಲ್ಲಿದ.
ಒಬ್ಬರದಿಂದ ಮಾಡಾಕ ಬರುದಿಲ್ರಿ.
ಹೆಣ್ಣ ಗಂಡ ಎರಡೂ ಕೂಡಿದಾಗ ಈ ಸೃಷ್ಟಿ ಉತ್ಪತ್ತಿ ಐತಿ, ಇಲ್ಲಾಂದ್ರೆ ಆಗಂಗಿಲ್ಲ.
ಹಾ ಹಾ ರೀ. ಒಟ್ಟ ಆಗುದಿಲ್ರಿ.
ಅವಾಗ ಆಗಿತ್ತಂದ್ರೆ ಈಗೇನಾಗೈತಿ, ಮತ್ತೆ ಈಗೂ ಆಗಲ್ಲ,
ಹಾ, ಮೊದಲು ಮತ್ತ ಆಗ್ತಿತ್ತಂದ್ರ ಈಗೂ ಮಾಡ್ಕೋಬೇಕ್ರಲ್ಲೇ.
ಬರಂಗಿಲ್ಲ. ಅದು ಮೊದಲಾದ್ರೂ ಹೆಣ್ಣ ಗಂಡ ಕೂಡಾನ ಆಗೈತಿ, ಈಗಾದ್ರೂ ಹಂಗೈತಿ.
ಹೌದ್ರಲ್ಲೇ. ಹಾ ಹಾ ರೀ.
ಹಾಂ, ಅದು ಹಂಗೆಲ್ಲ ನಡೆಯಂಗಿಲ್ಲ.
ಖರೆ ಐತಿರ್ಲ ರೀ.
ಅವ್ರು ಆಕೆ ಬರೆಯಕ್ಕೆ ಆಕೆ ಬೇಕು, ತಾಯಿ ಬೇಕು.
ತಾಯಿ ಬೇಕ್ರಿ. ಹೌದ್ರಲ್ಲೇ.
ಹಾಂ,
ಅವ ಏನ್ ಹೇಳ್ತಾನ್ರಿ, ತಾಯಿನೇ ಬೇಕು ಮತ್ತ ತಾಯಿ ಹಡದ ಬಳಕ್ರಿ ಒಂದು 7 7 8 ವರ್ಷಕ್ಕೆ ನಿನ್ನ ಹೆಸರು ಬರ್ತೈತಿ, ಅದಕ್ಕಿಂತ ಮೊದಲು ನಮ್ಮ ಹೆಸರು ಐತಿ ಅಂತ ನಾವ್ ಹೇಳಿದ್ವಿ.
ಹಾ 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 ಹಾ
ಇವ್ ಏನ್ ಹೇಳ್ತಾನ್ರಿ, ಒಬ್ಬೊಬ್ರು ಹೆಣ್ಮಕ್ಳ ಈ ಕಡೆ ಕೂಸಿನ ಹಡದ್ರ ಪ್ಲೇ ಸಾಯ್ತಾರಲ್ಲ, ಅಲ್ಲಿ ಯಾರು ಕಲಿಸ್ತಾರ ಅಂತ ಹೇಳ್ತಾನ್ರಿ ಇವ್.
ಹಾ ಹಾ ಅಂದ್ರೆ ಒಟ್ಟು ಆಕಿನ ಕೊಲಾವಿವು ಮುಂದೆ ಅದಕ್ಕೆ ಆಕಿಗೆ ಯಾರು ಆ ಹುಡುಗಿ ಆ ಕೂಸಿಗೆ ಯಾರು ಕಲಿಸ್ತಾರೋ?
ಹಾ ಹಾ ರೀ. ಹಾ, ಆಕಿನ ಕೊಲ್ಲಾವ್ರಿ ಇವ್ರಿ. ಕೂಸಿಗೆ ಯಾರು ಕಲಿಸ್ತಾರ ಒತ್ತ ಹೇಳ್ತಾನ್ರಿ ಇವ.
ಅವ ಪರಮಾತ್ಮ ಕಲಿಸ್ತಾನತ್ತ.
ಪರಮಾತ್ಮ ಹೆಂಗ್ ಕಲಿಸ್ತಾನ್ರಿ?
ಇಲ್ಲಿ ಕಲಿಸ್ತಿರ್ಬೇಕಲ್ಲ, ನಾವ್ರೇ ಅದಕ್ಕೆ ಬೇಡ ನಾನು.
ಅಲ್ಲ, ಈ ಕೂಸ ಹುಟ್ಟಿದ್ರ ಪಲ್ಯ ಹೆಣ್ಮಕ್ಳು ಸಾಯ್ತಾರ ಅಂತ ಇವ್ ಹೇಳ್ತಾನ್ರಿ.
ಹಾಂ
ಸತ್ತ ಬಳಕ ಮನ್ಯಾಗ ಯಾರಾಗ್ಲಿ ಮತ್ತೆ ಹೆಣ್ಮಕ್ಳ ಜೋಪಾನ ಮಾಡ್ತಾರೆ ಅದನ್ರಿ, ಗಂಡಸ ಮಕ್ಳಿಗೆ ನೀಗಂಗಿಲ್ರಿ.
ಹೌದು ಹೌದು ಹೌದು, ನೀಗಂಗಿಲ್ಲ, ಅದೆಲ್ಲ ಗೊತ್ತೈತಿ ಅವಂಗ, ಸುಮ್ಮ ವಾದ ಹಾಕಲ ಆತ್ಯಾನ.
ಹಾ ಹಾ ರೀ. ವಾದ ಹಾಕ್ತಾನತ್ರಿ.
ಹಾಂ, ಅದನ್ನ ಜಾಕಿ ಮಾಡೋರು ಮತ್ತೆ ಹೆಣ್ಮಕ್ಳ ಮನ್ಯಾಗ ತಾಯಿ ತೀರ್ಕೊಂಡ್ಲಂದ್ರೆ ಮತ್ತೆ ಮನ್ಯಾಗ ಹೆಣ್ಮಕ್ಳು ಇರ್ತಾರ, ಅವ್ರು ಜಾಕಿ ಮಾಡ್ತಾರ ಕೂಸಿನ.
ಹೌದ್ರಲ್ಲೇ. ಹಾ ರೀ. ಆ ಕೂಸಿನ ಜೋಪಾನ ಮಾಡ್ತಾರ.
ಹಾಂ, ಅದ್ರದ ಎಲ್ಲನೂ ಅವರ ಮಾಡ್ತಾರ.
ಹಾ ರೀ. ಹೌದ್ರಲ್ಲೇ.
ಇವ್ ಯಾನ್ ಹೇಳೋ ನಿನ್ನ ಕೈಲಿ ನೀಗುದು ಏನೈತಿ?
ಏನೂ ನೇಗಂಗಿಲ್ರಿ.
ಹಾಂ,
ಈಗ ಕೂಸ್ ಸಣ್ಣದಿರ್ತೈತ್ರಿ.
ಮನೆಯ ಮೊದಲು ಪಾಠಶಾಲೆ ಜನನಿ ತಾನೇ ಮೊದಲಿನ ಗುರು ಅಂತ ಹೇಳ್ತಾರ.
ಅವ್ವ ಅಂದ್ರ ಮೊದಲನೇ ಗುರು
ತಂದೆ ಮೊದಲಿನ ಗುರು ಅಂತ ಯಾಕೆ ಹೇಳಿಲ್ಲ?
ಒಟ್ಟ ಹೇಳಿಲ್ರಿ.
ಹಾ, ಅದನ್ನ ಹೇಳ್ಬೇಕಲ್ಲ, ನಾ ಮೊದಲಿನ ಗುರು ನಾನು ಅದೇನತ್ತ.
ಹಾ ಹಾ ರೀ. ಹೌದ್ರಲ್ಲೇ.
ನಿನಗ ಅರು ಬರುತ್ತಾನ ತಾಯಿ ಗುರು,
ತಾಯಿನ ಗುರು ಅರು ಬರುತ್ತಾನ,
ನಮಗ ಅರು ಬಂದ ಬಳಕ ನಾವು ಯಾವ ಬೇಕಾದೊಬ್ಬ ಗುರುನ ಮಾಡ್ಕೊಳಕ ಬರ್ತೈತಿ.
ಯಾರು ಬೇಕಾದವ್ರನ್ನ ಮಾಡ್ಕೊಳಕ ಬರ್ತೈತ್ರಿ.
ಹಾ, ಅರು ಬರುತಕ್ಕ ಮೊದಲು ನಮಗೆ ಗುರು ಮನ್ಯಾಗ ಬೇಕು ತಾಯಿ.
ಹೌದ್ರಲ್ಲೇ. ಹಾ ಹಾ ರೀ.
ನಡಿ.
ಏ ಹುಟ್ಟುದಿದೆ ಭೂಮಿ ಮ್ಯಾಲ, ಸಾಯ್ದಿದೆ ಭೂಮಿ ಮ್ಯಾಲ, ಏ ಸತ್ತ ಮೇಲೆ ಇದೆ ಮಣ್ಣಾಗ ಓದ ಒತ್ತೋದು,
ಇದೇ ಮಣ್ಣಾಗ ಓದ ಒತ್ತೋದು,
ಮಣ್ಣ ಬಿಟ್ರ ಗತಿ ಎಲ್ಲ ನಿನಗ ಮಣ್ಣ ಹತ್ತೋದು.
ನಿನಗ ಮಣ್ಣ ಹತ್ತೋದು,
ಈ ಭೂಮಿ ಬಿಟ್ಟ ಬೀಜ ಹೋದ ಎಲ್ಲಿ ಬಿತ್ತೋದು?
ಎಲ್ಲಿ ಬಿತ್ತು ಅದನ್ನ ನಿಮ್ಮಲ್ಲೇ ಬಿತ್ತೋದು.
ಏ ದೇಶ ಬಿಟ್ಟ ಹೋದ ಸಹಿತ ಆಶಾನಿಗಲ್ಲೆಲ್ಲ ಪ್ರಾಣಿ.
ಹೌದಪ್ಪ,
ಏ ಹೇಸಿ ಕೆಲಸ ಮಾಡರಗೊಮ್ಮೆ ಮರಿ ವಾಸನ ಎಟ್ಟು ಸಾತ್ರ ಮುಂದಿನ ಜನ್ಮಕ್ ಮಾಯಾ
ಮರಿಗೆ ಹತ್ತೋದು, ಮುಂದಿನ ಜನ್ಮಕ್ಕ ಮಾಯಾ ಸುತ್ತೋದು.
ವಾಸನ ಎಟ್ಟು ಸಾತ್ರ ಮುಂದಿನ ಜನ್ಮಕ್ ಮಾಯಾ ಸೊತ್ತೋದು.
ಮಾಯಾ ಸುತ್ತೋದು.
ಏ ಸಂಸಾರ ಸುಖ ಸಾಕಂತ ಸಾಧುವೇಸ ತೊಟ್ರ ಸಹಿತ
ಅಲ್ಲೇನಾತು
ಏ ಸುಡಗಾಡ ಸೇರಿದ ನನ್ನ ಮಾಯಾ ಸೊತ್ತ ಗಟ್
ಸುತ್ತಗಟ್ಟುವುದು,
ನನ್ನ ಸ್ವರೂಪ ಐತಿ ಸಾಧನ ಮೈ ಮೇಲೆ ಭಗವಾ ತೊಟ್ಟದ್ದು.
ಸಾಧುನ ಮೈ ಮೇಲೆ ಭಗವ ತೊಟ್ಟದ್ದು,
ನನ್ನ ಹಂಗದ ಒಳಗಿನ ಜೋಳಿಗೆ ನನ್ನ ಬುತ್ತಿ ಕಟ್ಟೋದು.
ಜೋಳಿಗೆ ನನ್ನ ಬುತ್ತಿ ಕಟ್ಟೋದು.
ಏ ಬಟ್ಟಿ ಸೇರಿ ನಿಷ್ಠಾವಂತ ವಿಶ್ವಾಮಿತ್ರ ಪಣ ಇಟ್ಟ.
ಹೌದು.
ಏ ಗಟ್ಟಿ ಗುರುತ ಐತಿ ಹೆಣ್ಣಿಗಾಗಿ ಕೆಟ್ಟದ್ದು, ಹೊರಟ ಹೊರಗ ಬಂದಿಲ್ಲ ಬಾಣ ನಟ್ಟದ್ದು.
ಹೊರಟ ಹೊರಗ ಬಂದಿಲ್ಲ ಗಂಡಿನ ಎದ್ಯಾಗ ಬಾಣ ನಟ್ಟದ್ದು. ಆಗ
ಹೊರಟ ಹೊರಗ ಬಂದಿಲ್ಲ ಗಂಡಿನೇರ್ಯಾಗ ಬಾಣ ನಟ್ಟದ್ದು.
ನಟ್ಟದ್ದು ಗಿಯಾಗ ಗಾಗಿಯಾಗ.
ಏ ಎಂತದೆಲ್ಲ ಮುಚ್ಚಿ ಇಟ್ಟ ಎಂತ ಬಡಿವ್ಯಾರ ಹೇಳ್ತಿತ್ತಮ್ಮ.
ಹೇಳ್ತಂತಮ್ಮ.
ಏ ಗುರ್ತತಿಲ್ಲ ಪರ್ವತ ಋಷಿ ಹಂದಿ ಆದದ್ದು.
ಪರ್ವತ ಋಷಿ ಹಂದಿ ಆದದ್ದು,
ಕೃಷ್ಣನ ಶ್ರಾಪದಿಂದ ನಾರದ 60 ಮಕ್ಕಳನ್ನ ಹಡದ.
60 ಮಕ್ಕಳ ಹಡದದ್ದು,
ಶಪಥ ಗೈದ ದ್ರೋಣ ನಾಯಿಯಾಗಿ ತೆಗ್ಗಿ ನಡೆದದ್ದು.
ನಾಯಿಯಾಗಿ ತೆಗ್ಗಿ ನಡೆದದ್ದು.
ಏ ಸತ್ಯ ಆಡೋ ಧರ್ಮರಾಜ ಅಸತ್ಯಾಕ ಮಾತನಾಡಿದ.
ಹೌದು.
ಏ ಮೆತ್ತ ಕವಿತಾ ಉಸರ ಬ್ಯಾಡ ಬಂದ ಇಲ್ಲ ನಿನಗ ಗುರುತು ಇಲ್ಲದ ಮಾತ ನಿನಗ ಹೆಂಗ ತಿಳಿಯು?
ಬಂದ ಎಲ್ಲದು ಮಾತ ನಿನಗ ಹೆಂಗ ತಿಳಿಯುವುದು? ಗಿಯಾಗ ಗಾಗಿಯಾಗ
ನಿನಗ ಗುರುತು ಇಲ್ಲದ ಮಾತ ನಿನಗ ಹೆಂಗ ತಿಳಿಯುವುದು?
ಹೆಂಗ ತಿಳಿಯುವುದು? ಗಿಯಾಗ ಗಾಗಿಯಾಗ.
ಮಾಲು ಚಯಾಡ ನಾಲಿಗ್ಯಾವ ನಿಮ್ಮ
ನಿಮ್ಮ ಭಗವಾನ ಭಗವಾನ ಭಗವಾನ,
ಭಗವ ಅವನ ಪೌರುಷ ಹೇಳ್ತಿ ನೀನು ಎಂತ ಅಜ್ಞಾನ.
ನೀನು ಎಂತ ಜ್ಞಾನ? ಗಿಯಾಗ ಗಾಗಿಯಾಗ.
ತುಳಸಿಗೆ ಕೊಟ್ಟನಂತಿ ಅದ್ರ ಮರ ಮುತ್ತದಿಯ
ಮುತ್ತದಿಯ ತಾನ ಮುತ್ತದಿಯ ತಾನ ಗೆಳತಾನ ತಾನ
ಆಕೆ ಗಂಡನ ಕೃಷ್ಣ ಹೊಡಸ್ಯಾನ.
ಹೊಡಶಾನ ಗಿಯಾಗ ಗಾಗಿಯಾಗ.
ಹೊಡೆಯೋದು ಹೊಡಿಲಾಕೆ ಗಂಡನ ವೇಷ
ವೇಷ ತೊಟ್ಟಾನ ತೊಟ್ಟಾನ ತೊಟ್ಟಾನ,
ನಡಿ ಹವಂದೇನೋ ಆಕಿನ ಕೆಡಸಲು ಶ್ರಮ ಪಟ್ಟಾಣ.
ಕೆಡಸಲು ಶ್ರಮ ಪಟ್ಟಾನ. ಗಿಯಾಗ ಗಾಗಿಯಾಗ.
ಏ ತ್ರಿಕಾಜ್ಞಾನಿ ಆದ ತುಳಸಿ ಬಂದ ಗುರುತ ಹಿಡದಳಾಗ, ತ್ರಿಕಾಜ್ಞಾನಿ ಆದ ತುಳಸಿ ಬಂದ ಗುರುತ ಹಿಡದಳಾಗ. ಏ ತಿರ್ಕಾಜ್ಞಾನಿ ಆದ ತುಳಸಿ ವರಂದ ಗುರುತಿ ಹಿಡದಾಳಾಗ
ಏನತ್ತಾಳು?
ಏ ಶ್ರೀ ಕೃಷ್ಣಗಂತಳ ಗುರುವೇ ನೀವ ತಿಳಿದವರು,
ಗುರುವೇ ನೀವ ತಿಳಿದವರು,
ನನ್ನ ಆಳಬೇಕನ್ನುವಂತ ಇಚ್ಛ ಉಳ್ಳವರು,
ವಿಚ್ಚ ಉಳ್ಳವರು,
ನಿಮಗ ದೊಡ್ಡವ್ರ ಹೆಂಗ ಅಣಬೇಕು ಪಾಪದೊಳಗೆ ಎಳೆದವರು.
ಪಾಪದೊಳಗೆ ಇಳದವರು.
ಏ ಲೋಕರಾಜ ನೀತಿವಂತ ಮಿಕ್ಕಿದ ನಿಮ್ಮ ಲಂಕಾದೇಶನ ಕೊಂದ ಮೇಲೆ ಯಾಕ ಬಳಿಕೆ ಮಿಕ್ಕಿದ ಬ್ರಹ್ಮ ಋಷಿನ ಕೊಂದ ಪಾಪದೊಳಗ ತೊಡಕ್ಯಾರು.
ಲೋಕರಾಜ ನೀತಿವಂತ ಮಿಕ್ಕಿದ ನಿಮ್ಮ ರಾಮಸ್ವಾಮಿ ಲಂಕಾಧೀಶನ ಕೊಂದ ಮೇಲೆ ಯಾಕೆ ಬಡಿಕ್ಯಾರು? ಪಾಪದೊಳಗೆ ತೊಡಕ್ಯಾರು.
ಆದ್ರ ಕ್ಯಾಲಿ ಒಳಗ ಏನ್ ಹೇಳಿದಿವ್ರಿ ನಾವ್ರಿ? ಸಂತಿ ಸೋದರ ಮಾವನ ಸಂಘ ಬಿಟ್ಟಿನ.
ಅಂತರಂಗದ ಗಂಡನ ಗುಳ್ಳ ಕಟ್ಟಿನ, ನನ್ನ ತಾಯಿಗಿನ ಒಬ್ಬಕಿನ ಹುಟ್ಟಿನ, ಇನ್ನು ತನಕ 216 ಗಗ್ಗರಿ ತೊಟ್ಟಿನ, ಕನ್ಯೆ ಪ್ರಾಯದಾಗ ಮುಗಿಲಿಗೆ ಹೋಗಿ ಮುಟ್ಟಿನ.
ಹೌದ್ರಲ್ಲ? ಹಾ, 16 ಗಗ್ಗರಿ ತೊಟ್ಟಿನ. ಹೌದ್ರಲ್ಲ?
ಎಂಥ ಪದ ಮಾಡ್ಯಾರ ಅಧ್ಯಾತ್ಮದೊಳಗೆ ಅಂದೇವಾಡಿ ಗುರುಗಳು.
ಹಾ ರೀ.
ಅವ ಸಂತಿ ಸೂಳಿ ಸ್ಥಿರವಲ್ಲ ನಿನ್ನ ಮಾತಾತಿ ಯಾವ ಮಾಡಿಕೊಟ್ಟಾನೆ ಅಂಬಾರಿ ಅವ.
ಹಾ, ಯಾವ ಮಾಡಿ ಕೊಟ್ಟಾನ್ರಿ?
ಅದಕ್ಕೆ ಪದಕ್ಕೆ ಪದಾರಿ ಕಾಮಗೆ ಹಾಡ್ತ ಬರೀ.
ಅದೇನ್ ಜವಾಬನೂ ಅಲ್ಲ ಏನೂ ಅಲ್ಲ ರೀ.
ನಾನು ನಿನಗೆ ಬೇದಿದ್ನಂದ್ರೆ ನಮಗೆ ಸೂಳಿ ಎತ್ತು ಬೇಯ್ದಿನಿ.
ಹೌದ್ರಲ್ಲೇ?
ನಾವು ಕೇಳಿದೀವಿ ಯಾನ, ನೀ ಹಾಡ್ತೀಯಾನ.
ಹಾ ಹಾ ರೀ.
ಹುಟ್ಟುದಕ್ಕಿಂತ ಮೊದಲು 1000 ಮಂದಿಗೆ ಕೆಟ್ಟಿನ,
ಹುಟ್ಟೋದಕ್ಕಿಂತ ಮೊದಲು ಹಜಾರ ಮಂದಿ ಕೇಟಾಳತ್ರಿ.
8 ಮಂದಿ ಮನೆ ಹಗಲದ್ದ ಸುಟ್ಟಿನ, 800 ಭಂಟರಿಗೆ ತಪ್ಪಿಗೆ ತಪ್ಪಿ ಒಟ್ಟಿನ.
ಹೌದ್ರಲ್ಲೇ? ಹಾ ಹಾ ರೀ.
ಅದು ಏನ್ರೆ ಗೊತ್ತಿತ್ತಂದ್ರೆ ಕೈ ಆಡ್ಸೋದು.
ಅದನ್ನೆಲ್ಲ ಕೈ ಆಡ್ಸವ್ರ ಅಲ್ರಿ ಇವ್ರಿ.
ಸೂಳಿ ಜೋಗತಿ ಅಂತ ಯಾವ ಬರ್ದು ಕೊಟ್ಟಾನ ಅದನ್ನೊಂದು ಬಂದು ಹಾಡ್ಕೊತ ನಿಂತಾನೆ.
ಅದನ್ನಟ್ಟ ಬಾಯ್ಪಾಟ ಮಾಡ್ಯಾನ್ರಿ.
ಇವೆಲ್ಲ ಜವಾಬ್ರಿ.
ಹಾ ಹಾ ರೀ, ಖರೆ ಐತಿಲ್ಲ ರೀ.
ನಿನಗೆ ಮುರಿದ ಹೇಳಿಲ್ಲ, ಅವ ಹೆಂಗೆ ಬರ್ತೈತೆ ಹೆಂಗೆ ಬಡಿತಾನವ.
ಹೆಂಗ ಬಂದಂಗ ಹೇಳ್ಕೊತ ಕಡ್ಯಾಗ ಹೋಗಾವ್ರಿ.
ಬಂದಂಗೆ ಬಡಿಯ ಬಂಗಾರ ಗಿಣಿ.
ಹಾ ಹಾ ರೀ.
ಇದಕ್ಕೆ ಮೇಳ ಇವ ಮೇಳ ರೀ.
ಹೌದ್ರಲ್ಲೇ?
ನಡೀಲಿ.
ಏ 16,000 ಗೋಪ್ಯಾರಿಗೆಲ್ಲ ಹಾದಿ ಬಿಡಿಸಿದ ನಿಮ್ಮ ಕೃಷ್ಣ.
ಏನ್ ಮಾಡ್ಯಾನ?
ಏ ಹಾದರ ಕಲಿಸೋದಂತಾದ ಅವನ ರೀತಿ ಹೌದೇ?
ರೀತಿ ಹವದೇನ
ಹಾದಿ ಹಾದಿ ಬೀದಿಗಾಗಿ ಅವ್ ನಿಮ್ಮ ಗಂಡಿನ ಅಪಮ
ಗಂಡಿನ ಅಪಮಾನ,
ಕಾದ ಆಡಿಕೊಂದ ನಿಮ್ಮ ಕೃಷ್ಣ ಸೋದರ ಮಾವಣ್ಣ.
ನಿಮ್ಮ ಕೃಷ್ಣ ಸೋದರ ಮಾವನ್ನ.
ಏ ಪಾಂಡವ್ರ ಎಂದಲ ಬಳದ ಅಲ್ಲೇ ಉಂಡ ತಿಂದ ಜೋಪಾನಾಗಿ.
ಹೌದು,
ಏ ಹಿಂದಿನ ಕೌರವರ ಪಾಂಡವರಿಗೆ ಜಗಳ ಹಚ್ಚ ನಿಮ್ಮ ಪಾಕಣ ಕರ್ತಿಗೆ ಮೆಚ್ಚಲಾಕ ಜಗ ಹುಚ್ಚೇನ.
ಜಗಳ ಹಚ್ಚಾನ ಮೆಚ್ಚಲಾಕ ಜಗ ಹುಚ್ಚೇನ. ಆಗ
ನಿಮ್ಮ ಪಾಕಣ ಕರ್ತಿಗೆ ಮೆಚ್ಚಲಾಕ ಜಗ ಹುಚ್ಚೇನ್.
ಮೆಚ್ಚಲಾಕ ಜಗ ಹುಚ್ಚೇನ. ಆಗ
ಏ ಬ್ರಹ್ಮಜ್ಞಾನಿ ರಾಮ ಎದ್ದ ಪ್ರೇಮದ ಸೀತನ ಕಳೆದುಕೊಂಡ.
ಅವಾಗೇನಾತ?
ಏ ಅಗಮ ನಿಗಮ ಓದಿದ ಅಮಗ ತಿಳಿಲಿಲ್ಲ.
ಓದಿದ ಅವಂಗ ತಿಳಿಯಲಿಲ್ಲೇನ?
ರಾಮನ ಕೈಯಂದ ಸೀತಾ ಕಾನ ಕಾನ ಕಳಿಲಿಲ್ಲ.
ಕಾಣ ಕಾಣ ಕೈಯಲಿಲ್ಲೇನ?
ನಿಮ್ಮ ಹಿಜಡ್ಯಾರ ಕೀರ್ತಿ ಇಲ್ಲಿ ತನಕ ಉಳಿಯಲಿಲ್ಲೇನಾ?
ಎಲ್ಲಿ ತನಕ ಉಳಿಯಲಿಲ್ಲೇನ?
ಏ ಗಣಸರ ಗಣಸರ ಜಗಳ ಮಾಡಿ ವಾಲಿಗೆ ನಿಮ್ಮ ರಾಮ ಹೊಡೆದ.
ಹೌದು,
ಏ ವಾಲಿ ಹೆಂಡತಿನ ಸುಗುರಿಗೆ ಒಪ್ಸು ರೀತಿ ಎಂತದ ಎಟ್ಟ ದಿನ ಆತ ಕಲತ ಕುಂಟಲ ತಾನ.
ಸುಗ್ರೀವ ಒಪ್ಸುಗು ರೀತಿ ಹೌದೇನ? ಕಲತ ಕುಂಟಲ ತಾನ ಹಾಗೆ
ಎಂತದ ಎಟ್ಟ ದಿನ ಆತ ಕಲತ ಕುಂಟಲ ತಾನ.
ಕುಂಟಲ ತಾನ ಹಾಗೆ ಗಾಗೆ
ಏ ರಾಮ ಲಕ್ಷ್ಮಣಗೆ ಐರಾವಣ ಹಗ್ಗ ಹಚ್ಚಿ
ಎಲ್ಲಿ ಹೋದ?
ಏ ಕಾಳಕ ದೇವಿಗ ಆವತಿ ಕೊಡ್ಲ ಎಳದ ಹೋದ.
ಆಹುತಿ ಕೊಡಲಕ ಎಳದ ಹೋದಾನ,
ಹಿಂದಿನ ಈರ ಸೂರ ಮಾರುತಿ ಬಂದ ಪ್ರಾಣ ಉಳಿಸ್ಯ.
ಪ್ರಾಣ ಉಳಿಸ್ಯಾನ.
ಒಬ್ಬ ದೈತನ ಹೊಡೆದ್ರ 100 ಕೋಟಿ ದೈತರ ಆಗ್ತಿದ್ರ ಉತ್ಪನ್ನ.
ಆಗ್ತಿದ್ರ ಉತ್ಪನ್ನ.
ಏ ರಾಟ್ಯ ಸೋತ ರಾಮಚಂದ್ರ ನೆಲಕ ಬಿದ್ದಾನ.
ನೆಲಕ್ಕೆ ಬೀಳಬೇಕ.
ಹೌದ್ರಲ್ಲ?
ಯಾಕಂದ್ರ ಐರಾವಣ ಮೈರಾವಣಗ ಹಂಗ ವರುಣ ಪಡೆದಿದ್ರವ್ರ.
ಹೌದ್ರಿ.
ಅವ್ರಿಗೆ ಬಾಣ ಬಿಟ್ರುಪ್ಲೆ ಅವ್ರದ್ದು ಒಂದು ಹನಿ ರಕ್ತ ಭೂಮಿ ಮೇಲೆ ಬಿತ್ತಂದ್ರ 1,000 ಗಟ್ಲೆ ಐರಾವಣ ಮೈರಾವಣ ಆಗಿ ಹುಟ್ಟುತ್ತಿದ್ರ ಅವ್ರ.
ಭೂಮಿ ಮೇಲೆ ಬಿತ್ತಂದ್ರ ರೀ ಹಾ ಹಾ ರೀ.
ಇವ್ ರಾಮ ಎಟ್ಟತ್ತು ಬಾಣ ಬಿಡವ, ಅವ್ರು ಎಷ್ಟು ಬಾಣ ಬಿಟ್ರು ಮತ್ತೆ ಹಂಗ ಹುಟ್ಟತ್ತಿದ್ರ.
ಎಟ್ಟತ್ತ ಬಾನ್ ಬಿಡಾವ್ರಿ. ಎಟ್ಟ ಬಾನ್ ಬಿಟ್ರು ಹುಟ್ಟತ್ತಿದ್ರಿ.
ನಿನ್ನ ಅಂದ್ರೆ ಪರಮಾತ್ಮ ಯಾವ ರಾಮ 10 ಅವತಾರ ತಾಳಿದಂಥ ಪುರುಷದಾನವ.
ಹಾ ರೀ. 10 ಅವತಾರ ತಾಳಿ ಅಂತ ಹಿಂದಿಂದ ಮುಂದಿಂದ ಎಲ್ಲ ಬಲ್ಲವ.
ಹಾ, ಸೃಷ್ಟಿಕರ್ತ ಭಗವಂತ ತಾರ ಅವಂಗ.
ಹೌದ್ರಲ್ಲೇ?
ಹೌದಲ್ಲ?
ಹಾ ಹಾ ರೀ.
ಬರೀ ಬಾಣ ಬಿಟ್ಟು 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 ರಕ್ತ ಸೋತಿಕೆ ನೆಲಕ್ಕೆ ಬಿದ್ದಾನ ನೀನು ರಾಮ.
ಹೌದ್ರಲ್ಲೇ?
ಯಾಕೆ ಗೊತ್ತಿದ್ದಿದ್ದಿಲ್ಲ ನಮಗೆ ವರು ಐತಿ, ಇವ್ರು ಕೋಟಿಗಟ್ಲೆ.